ನನ್ನ ಪ್ರಕಾರ ಜಮೀನೇ ಬೇಡ, ಕೋಳಿ ಸಾಕ್ಬೇಕಾದ್ರೆ ಒಂದು ಶೆಡ್ಡು, ಒಂದು hydroponik ಯೂನಿಟ್, ಒಂದು ಅಜೋಲಾ ಯೂನಿಟ್ ಮಾಡ್ಕೊಂಡ್ರೆ ಐದು ಕುಂಟೆ ಜಾಗ ಇದ್ರೆ ಈ ತರದ ಒಂದು ಮಿಷನ್ ತರಿಸ್ಕೊಂಡು hydroponik ನ ರೆಡಿ ಮಾಡ್ಕೊಂಡು ಹಾಕಿ ಖಂಡಿತವಾಗಿ ಮನೆ ಒಬ್ಬ ಹೆಣ್ಣು ಮಗಳು ಇದನ್ನ ಬೆಳೆಸಿ ಕೋಳಿಗಳನ್ನ ಸಾಕ್ಬೋದು. ಒಂದು ದಿವಸ ನಾಲ್ಕು ಕೆಜಿ ಅಂತಂದ್ರೆ ಅದು ಎಷ್ಟು ಮೂವತ್ತೆರಡು ಕೆಜಿ ಬರ್ತದೆ ಸರ್ ಎಂಟು ದಿವಸ ಕಳೆದ ಮೇಲೆ. ಆ ಫುಡ್ ಕೊಟ್ರೆ ಬೇರೆ ಫುಡ್ಗಳು ಕೊಡ್ತಕ್ಕಂಥದ್ದು ಅವಾಯ್ಡ್ ಆಗುತ್ತೆ. ಅವಾಯ್ಡ್ ಆದಾಗ ಏನಾಗುತ್ತೆ, ಈ ಪ್ರೋಟೀನ್ ಫುಡ್ ಇಂದ ಕೋಳಿಗಳ ಬೆಳವಣಿಗೆ ತುಂಬಾ ಚೆನ್ನಾಗಾಗತ್ತೆ. ಅದರಿಂದ ಒಳ್ಳೆ ಮಾಂಸ ಸಿಗ್ತಕ್ಕಂಥ ಕೋಳಿಗಳೇ ಆಗಿರ್ಬೋದು, ಅಥವಾ ನಾವು ನಾಟಿ ಒರಿಜಿನಲ್ ನಾಟಿ ಕೋಳಿ ಆಗಿರ್ಬೋದು. ಜಸ್ಟ್ ಈ ತರ ಇದು ಮಾಡೋದು ಸಾಕು. ನೋಡಿ ಯಾವ ತರ ತಿನ್ನುತ್ತೆ ನೋಡಿ ಸರ್. ಇದು ವೇಸ್ಟ್ ಮಾಡೋ ಅಂತ ಪದಾರ್ಥ ಏನಿಲ್ಲ ಸರ್, ಎಲ್ಲ ಬೇರು, ಕಾಳು, ಮೇಲ್ಗಡೆ ಬರ್ತಕ್ಕಂಥ ಸೊಪ್ಪು ಪ್ರತಿಯೊಂದು ನೋಡಿ ಕೊಳ್ತಿದೆ ಅಂತ ಹೇಳ್ತಾರೆ, ಏನು ಕೊಳ್ತಿಲ್ಲ ನೋಡಿ ಯಾಕೆ ಬರ್ತಾ ಇದೆ, ಎಷ್ಟು ಕ್ಲೀನ್ ಆಗಿದೆ ನೋಡಿ. ತುಂಬಾ ಚೆನ್ನಾಗಿರುತ್ತೆ hydroponik ಮಾಡೋದು. ಚಿಕ್ಕ ರೈತರು ತುಂಬಾನೇ ಒಳ್ಳೇದು. ತುಂಬಾ ಜಾಗ ಕಮ್ಮಿ ಇದ್ರಲ್ಲಿ ಅದರಲ್ಲೇ ಮಾಡ್ಬೋದು. ನೋಡಿ ಸರ್, ಈ ಜಾಗ ಹತ್ತು ಬೈ ಹತ್ತು ಇಷ್ಟರಲ್ಲಿ ನೋಡಿ ಇಷ್ಟೆಲ್ಲ ಮಾಡಿದ್ವಿ ನಾವು. ಬಟ್ ಇದನ್ನೆಲ್ಲ ಅಡಾಪ್ಟ್ ಮಾಡ್ಕೊಂಡ್ರೆ ಕಮ್ಮಿ ಖರ್ಚಲ್ಲಿ ಈ hydroponik, ಅಜೋಲಾ ಇವೆಲ್ಲ ಮಾಡ್ಕೊಂಡು ನ್ಯಾಚುರಲ್ ಆಗಿ ಬಿಟ್ಕೊಂಡು ಕೋಳಿನ ಆರಾಮಾಗಿ ಸಾಕ್ಬೋದು. ಬೇರು ಮತ್ತೆ ಕಾಂಡ ಎಲ್ಲ ಮಿಕ್ಸ್ ಅಲ್ಲಿ ತಿನ್ನೋದ್ರಿಂದ ಸಿಕ್ಸ್ಟೀನ್ ಪರ್ಸೆಂಟ್ ಪ್ರೋಟೀನ್ ಇದೆ ಅಂತ ಹೇಳ್ತಾರೆ. ಇಪ್ಪತ್ತೊಂದು ದಿವಸ ಕಳೆದ್ಮೇಲೆ hydroponik ಕೂಡ ಸಣ್ಣ ಕಟ್ ಮಾಡಿಕೊಟ್ರೆ ಅದಕ್ಕೂ ಒಳ್ಳೆ ಫುಡ್ ಆಗ್ತದೆ ಸರ್. ಫುಡ್ಡು ಏನು ಹಾಕಿರ್ತೀವೋ, ಏನು ಮರಿ ತಂದಿರ್ತೀವಿ, ಬ್ರೂಡಿಂಗ್ ಎಲ್ಲ ಲೆಕ್ಕ ಹಾಕೊಂಡಾಗ ಎರಡು ಲಕ್ಷ ರೂಪಾಯಿ ಖರ್ಚು ಬಂದಿತ್ತು ನನಗೆ. ಈಗ ಎರಡು ಎಪ್ಪತ್ತಾಗಿದೆ, ಇನ್ನೂ ಒಂದು ನೂರು ಕೋಳಿ ಬಾಕಿ ಇದೆ ಸರ್. ಅದು ಆಕ್ಚುಲಿ ಲಾಭದ್ದೇ ಅಂತ ಇಟ್ಕೊಳ್ಳಿ.